Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಬುಧವಾರ ಗಣಪತಿಯನ್ನು ಪೂಜಿಸುವಂಥ ಒಂದು ದಿನ. ಪ್ರಥಮ ಪೂಜ್ಯ ಭಾವ ನಾವು ಮೂಡುವಂಥದ್ದು ಅದು ಗಣಪತಿಗೆ. ಯಾಕಂದರೆ ಎಲ್ಲ ದೇವಾನುದೇವತೆಗಳಿಗೂ ಮೊದಲು ಪೂಜೆ ಮಾಡೋದು ಗಣಪತಿಗೆ. ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರು ಅಥವಾ ದೊಡ್ಡೋರಿದ್ರು, ಓದಬೇಕು ಅಂತ ಹೇಳ್ತಾ ಇರುವಂಥ ಮಕ್ಕಳು, ಸರಿಯಾಗಿ ವಿದ್ಯಾಭ್ಯಾಸ ಇಲ್ಲ ಅಕ್ಕ ನಮ್ಮ ಮಕ್ಕಳಿಗೆ ಅಂತ ಹೇಳುವಂಥವರು, ಅಥವಾ ಕೆಲಸ ಪಡ್ಕೊಳ್ಬೇಕು ನಾವು, ನಮ್ಮ ಮನೆಯಲ್ಲಿ ಏನೋ ಒಂದು ಕಾರ್ಯ ನಡೀತಾ ಇದೆ ಅದಕ್ಕೆ ವಿಘ್ನಗಳು ಬರುತ್ತೇನೋ ಅಂತ ಭಯ, ಒಂದು ಕೆಲಸಕ್ಕೆ ಕೈ ಹಾಕಿದ್ದೀವಿ ಅದು ನಿರ್ವಿಘ್ನವಾಗಿ ನೆರವೇರಬೇಕು, ಈ ರೀತಿ ಎಲ್ಲ ರೀತಿಯಲ್ಲೂ ಕೂಡ ನಾವು ಯೋಚನೆ ಮಾಡ್ತಾ ಇರ್ತೀವಿ. ಎಲ್ಲ ಕಾರ್ಯಗಳು ಕೂಡ ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಈ ಬುಧವಾರಗಳ ಸಮಯದಲ್ಲಿ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ನೀವೇನಾದರೂ ಎಲ್ಲಾದರೂ ಪ್ರಯಾಣ ಬಳಸ್ತಾ ಇದ್ದರೆ, ಅಂದರೆ ಈ ಕೆಲಸಗಳ ಮೇಲೆ ಅಥವಾ ಮಕ್ಕಳಿಗೆ ನೀವು ವಿದ್ಯಾಭ್ಯಾಸಕ್ಕೋಸ್ಕರ ಮಾಡೋದಾದರೆ ಗರಿಕೆ ಇಪ್ಪತ್ತೊಂದನ್ನು ಇಟ್ಟು ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿ. ಪ್ರತಿ ಬುಧವಾರ ಹೆಸರು ಕಾಳನ್ನು ಇಟ್ಟು ಹಾಗೆ ನೀವು ಅದನ್ನು ಪಕ್ಷಿಗಳಿಗೆ ಮಕ್ಕಳ ಕೈಯಲ್ಲಿ ಹಾಕ್ಸಿ. ದೇವಸ್ಥಾನಕ್ಕೆ ಏನಾದರೂ ನೀವು ಹೋಗೋದಿದ್ರೆ, ಅಂದರೆ ಗಣಪತಿಯ ದೇವಸ್ಥಾನಕ್ಕೆ ನಿಮ್ಮ ಕಾರ್ಯ ಏನಾದರೂ ನಿರ್ವಿಘ್ನವಾಗಿ ನೆರವೇರಬೇಕು ಅನ್ನೋದು ಯಾವುದಾದ್ರೂ ಇದ್ದರೆ ಅದಕ್ಕೆ ಯಾವುದೇ ಒಂದು ಅಡೆತಡೆ ಇಲ್ಲದೆ ಆಗ ವೀಳ್ಯದೆಲೆ ಚೆನ್ನಾಗಿರುವಂಥದ್ದನ್ನು ಒಂದು ತಗೊಂಡು ಅದರಲ್ಲಿ ನೀವು ಲವಂಗ ಮೂರು ಅಥವಾ ಐದು ಹಾಕ್ಬಿಟ್ಟು ಅದನ್ನು ನೀವು ಲವಂಗ ಹಾಗೂ ಏಲಕ್ಕಿ ಇದನ್ನು ಹಾಕ್ಬಿಟ್ಟು ಒಂದು ರೂಪಾಯಿಯನ್ನು ಅದ್ರ ಒಳಗಡೆ ಇಟ್ಬಿಟ್ಟಿದ್ದೆ ಫೋಲ್ಡ್ ಮಾಡಿಬಿಟ್ಟು ಯಾವುದೋ ಒಂದು ದಾರದಲ್ಲಿ ನೀವು ಕಟ್ಟಬಹುದು ಅಥವಾ ಹಂಗೆ ಫೋಲ್ಡ್ ಮಾಡಿಬಿಟ್ಟು ತಗೊಂಡೋಗಿ ಗಣಪತಿಯ ಪಾದದ ಮುಂದೆ ಇಟ್ಟು ಅದನ್ನು ತಗೊಂಡು ಬರೋದು ಕೂಡ ನಿಮಗೆ ತುಂಬ ಶ್ರೇಯಸ್ಕರವಾಗಿರುತ್ತೆ. ಈ ರೀತಿ ಬುಧವಾರಗಳ ಸಮಯ ಮಾಡ್ಕೊಳ್ಳಿ. ಈ ಎಕ್ಕದ ಹೂವು ಬರುತ್ತೆ ಅಲ್ವಾ, ಅದು ನೀವು ಇಪ್ಪತ್ತೊಂದು, ನಲವತ್ತೊಂದು ಅಥವಾ ನಿಮಗೆ ಎಷ್ಟು ಹೂವುಗಳು ಸಿಗುತ್ತೆ ಅದನ್ನು ಹಾರ ಮಾಡಿಬಿಟ್ಟಿದ್ದೆ. ಎಲ್ಲರ ಮನೆಯಲ್ಲೂ ಚಿಕ್ಕ ಮಕ್ಕಳು ಅನ್ನೋದಿರುತ್ತೆ, ಆ ಮಕ್ಕಳ ಕೈಯಲ್ಲಿ ಪೂಜೆ ಮಾಡಿಸಿ ಸ್ನೇಹಿತರೆ, ಗಣಪತಿಗೆ ಬಹಳ ಒಳ್ಳೆಯದಾಗುತ್ತೆ ಆ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ಕೂಡ. ಹಾಗೆ ಇವತ್ತು ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ಯಾವ ದಿನನಾದರೂ ಪ್ರಾರಂಭ ಮಾಡಬಹುದು. ಇದಕ್ಕೆ ಸಾಕಷ್ಟು ಜನ ಅಕ್ಕ ನಮಗೆ ಒಂದು ಕೋರಿಕೆ ಇದೆ, ಅದು ಏನೇ ಮಾಡಿದ್ರೂ ಕೂಡ ನೆರವೇರ್ತಾ ಇಲ್ಲ, ಅದಕ್ಕೆ ಸಾಕಷ್ಟು ಅಡೆತಡೆಗಳು ಬರ್ತಾ ಇದೆ, ಅದರಿಂದ ನಮಗೆ ತುಂಬ ಇದೊಂದು ಸರೋದ್ರೆ ನಮ್ಮ ಜೀವನಕ್ಕೆ ನಾವು ಸೆಟ್ಲಾಗ್ಬಿಡ್ತೀವಿ ಅಂತ ಸಾಕಷ್ಟು ಜನ ಅಂದ್ಕೊಳ್ತಾ ಇರ್ತಾರೆ. ನೋಡಿ, ಯಾವುದೋ ಒಂದು ನೀವು ಕೆಲಸ ಮಾಡುವಂಥ ಜಾಗದಲ್ಲಿ ನಿಮಗೆ ಒಂದು ಪಿ ಎಫ್ ಆಗಿರಬಹುದು, ಅಥವಾ ನೀವು ಚೀಟಿ ಕಟ್ಟಿರ್ತೀರಾ, ಅಥವಾ ನೀವು ಯಾರಿಗೋ ದುಡ್ಡು ಕೊಟ್ಟಿರ್ತೀರಾ, ಇಲ್ಲ ನಿಮ್ಮದೇ ಒಂದು ಪ್ರಾಪರ್ಟಿ ಒಂದು ಸೇಲ್ಗೆ ಇಟ್ಟಿರ್ತೀರ, ಅದು ಸರಿಯಾಗಿ ಒಂದು ಆಗ್ತಾ ಇರೋದಿಲ್ಲ, ನಿಮ್ಮ ರೇಟ್ಗೆ ಅಂದರೆ ಇವತ್ತಿನ ಪ್ರೆಸೆಂಟ್ ರೇಟ್ಗೆ ಬರ್ತಾ ಇಲ್ಲ, ಅಡೆತಡೆಗಳು ಜಾಸ್ತಿ ಅಂತ. ಇಷ್ಟು ದಿನ ನಮಗೆ ಧನುರ್ಮಾಸ ಇರೋದ್ರಿಂದ ಈ ಥರ ಕಾರ್ಯಗಳನ್ನು ಮಾಡ್ಕೊಂಡಿರೋದಿಲ್ಲ. ಆದರೆ ಇವಾಗ ಮಾಡ್ಕೊಳ್ಬೇಕು ಅಂತ ಹೇಳುವಂಥವರು ಒಂದು ವ್ಯಾಪಾರ ಮಾಡಬೇಕು, ಪ್ರಾರಂಭ ಮಾಡಬೇಕು ಅಂದ್ಕೊಂಡಿದ್ದೀವಿ, ಏನೋ ಒಂದು ಹೊಸ ಯೋಜನೆಗೋಸ್ಕರ ನೀವು ಪ್ಲ್ಯಾನ್ ಮಾಡಿರ್ತೀರ ನೋಡಿ, ಆಗೆಲ್ಲ ಕೂಡ ಎಲ್ಲದಕ್ಕೂ ಸ್ನೇಹಿತರೆ ಇದು ಮಾತ್ರ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಮನೆಯಲ್ಲಿ ಈ ಹಣಕಾಸಿನ ಸಮಸ್ಯೆ ಅನ್ನೋದು ಬಗೆಹರಿಯುವಂಥ ಒಂದು ಈಸಿಯಾದ ಮೆಥಡು. ನೀವು ಇದಕ್ಕೆ ಸಕ್ಕರೆ ತಗೊಳ್ಳಿ, ಸ್ವಲ್ಪ ನೀವು ಯಾವುದೋ ಒಂದು ಚಿಕ್ಕ ಬಟ್ಲನ್ನು ತಗೊಂಡಿದ್ದೆ ಇದನ್ನು ಮಾಡಿಕೊಳ್ಳುವಾಗ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡುವ ದಿನ ಪ್ರಾರಂಭ ಮಾಡ್ಕೊಳ್ಳಿ. ಈ ರೀತಿಯ ಇಂಥ ದಿನವೇ ಮಾಡ್ಕೊಳ್ಬೇಕು ಅಂತ ಏನೂ ಇಲ್ಲ, ಇದನ್ನು ಯಾವ ದಿನನಾದ್ರೂ ನೀವು ಮಾಡ್ಕೊಳ್ಬಹುದು. ಅಷ್ಟು ಒಳ್ಳೆಯ ರಿಸಲ್ಟ್ ಕೊಡುವಂಥ ತುಂಬ ಸುಲಭವಾದ ಪರಿಹಾರ. ಒಂದು ಬೌಲ್ ತಗೊಂಡಿದ್ದೆ, ನೀವು ಸಕ್ಕರೆ ಸ್ವಲ್ಪ ಹಾಕಬೇಕು, ಆಮೇಲೆ ಮೊಗ್ಗಿರಬೇಕು, ಆ ಥರ ಏಳು ಲವಂಗವನ್ನು ಹಾಕಬೇಕು. ಸೇಮ್ ಒಂದು ರೂಪಾಯಿ ತಗೊಳ್ಳಿ ಅಥವಾ ಎರಡು ರೂಪಾಯಿಂದು ತಗೊಳ್ಳಿ ಅಥವಾ ಐದು ರೂಪಾಯಿಂದು ತಗೊಳ್ಳಿ, ಕಾಯಿನು ನೆನ್ಪಿಟ್ಕೊಳ್ಳಿ, ಅದು ಕೂಡ ಸೇಮ್ ಇರಬೇಕು, ಏಳು ಇರಬೇಕು. ಏಳು ಕಾಯಿನನ್ನು ನೀವು ಬಟ್ಲಲ್ಲಿ ಹಾಕಿ, ಸಕ್ಕರೆ ಹಾಕಿ, ಕಾಯಿನ್ ಹಾಕಿ, ಮತ್ತು ಈ ಲವಂಗ ಇರುತ್ತಲ್ವ ಆ ಮೊಗ್ಗಿರುವಂಥದ್ದು, ಆ ಲವಂಗವನ್ನು ಹಾಕಿ ಹಾಕ್ಬಿಟ್ಟಿದೆ ದೇವ್ರ ಮನೆಯಲ್ಲಿ ನೀವು ಇಟ್ಬಿಟ್ಟು ಕೇಳ್ಕೊಳ್ಬೇಕಾಗುತ್ತೆ. ನಿಮಗೇನು ಒಂದು ಕಾರ್ಯ ನಡೆಯೋದಿದೆ, ಒಂದು ಕಾರ್ಯಸಿದ್ಧಿಗೋಸ್ಕರ ನಮ್ಮ ನಂಬಿಕೆ ಹಾಗೂ ಶ್ರದ್ಧಾ ಭಕ್ತಿ ಅನ್ನೋದು ಕೂಡ ಬಹಳ ಮುಖ್ಯವಾಗಿರುತ್ತೆ. ಇದನ್ನೆಲ್ಲ ನಾವು ದೇವರ ಹತ್ರ ಕೇಳ್ಕೊಳ್ತಾ, ನಿಮ್ಮ ಇಷ್ಟ ದೇವರಾಗಿರಬಹುದು, ನಿಮ್ಮ ಕುಲ ದೇವರಾಗಿರಬಹುದು, ಮನೆ ದೇವರು ಅಂತ ಹೇಳ್ತೀವಿ, ಯಾವ ದೇವ್ರಿಗಾದರೂ ಆಗಲಿ ನೀವು ಕೇಳ್ಕೊಂಡಿದ್ದೆ ನಿಮ್ಮ ಮನಸ್ಸಲ್ಲಿ ಇದನ್ನು ಪ್ರೇಯರ್ ಮಾಡ್ತಾ ಹಾಗೆ ಇಟ್ಬಿಡಬೇಕು ಒಂದು ಕಡೆ, ಅಂದರೆ ದೇವ್ರ ಮನೆಯಲ್ಲಿ ನೀವು ಅದನ್ನು ಇಟ್ಬಿಡಿ. ಮತ್ತು ನಿಮಗೆ ಇದೆಲ್ಲ ಡೌಟ್ ಬರಬಹುದು. ಇದನ್ನು ಇಪ್ಪತ್ತ ಒಂದು ದಿನ ಇಡಬೇಕಾಗುತ್ತೆ ನೋಡಿಕೊಂಡು. ಪ್ರತಿನಿತ್ಯ ಅದಕ್ಕೇನು ಪೂಜೆ ಮಾಡಬೇಕು ಅಂತ ಏನೂ ಇಲ್ಲ, ನೀವು ಯಥಾವತ್ತಾಗಿ ಒಂದು ದಿನ ಪ್ರಾರಂಭ ಮಾಡಿಬಿಟ್ಟು ಇಟ್ಬಿಡಿ. ಇಪ್ಪತ್ತೊಂದು ದಿನಗಳ ಕಾಲ ಸತತವಾಗಿ ನಿಮ್ಮ ಮನೆಯಲ್ಲಿ ಇದು ಇರಬೇಕು. ಸಕ್ಕರೆ ಒಂದು ಸ್ವಲ್ಪ ಕರಗೋಗೋದು ಆ ಥರ ಈ ಟೆಂಪ್ರೇಚರ್ಗೆ ಆ ಥರ ಆಗಬಹುದು. ಅದು ಏನಾದರೂ ಕೂಡ ಏನು ತಲೆ ಕೆಡಿಸ್ಕೊಳ್ದೆ ಇದು ಇಪ್ಪತ್ತ ಒಂದು ದಿನ ಕಂಪ್ಲೀಟ್ ಆದಮೇಲೆ ಅದನ್ನು ತೆಗೆದುಬಿಟ್ಟಿದ್ದೆ ನೀವು ಒಂದು ನೀರಲ್ಲಾದ್ರೂ ಹಾಕಬಹುದು, ಅಥವಾ ಈ ಕಾಯಿನ್ಸನ್ನು ನೀವೇನು ಮಾಡಬೇಕು, ಎತ್ತಿ ಒಂದು ಕಡೆ ಇಡಬೇಕು. ಲವಂಗಗಳು ಹಾಗೆ ಆ ಸಕ್ಕರೆಯನ್ನು ಪಕ್ಷಿಗಳಿಗೂ ಕೊಡಬಹುದು, ಇರುವೆಗಳಿಗೂ ಕೊಡಬಹುದು, ಅಥವಾ ನೀವು ಅದನ್ನು ಕರಗಿಸ್ಬಿಟ್ಟಿದ್ದೆ ನೀರಲ್ಲಾದ್ರೂ ಹಾಕ್ಬಿಡಬಹುದು. ಇಷ್ಟು ಹಾಕಿದ ಮೇಲೆ ಈ ಕಾಯಿನ್ಸ್ ಇರುತ್ತಲ್ವ, ಆ ಕಾಯಿನ್ಸನ್ನು ನೀವೇನು ಮಾಡಬೇಕು, ಯಾವುದಾದ್ರೂ ಹತ್ತಿರದಲ್ಲೇ ದೇವಸ್ಥಾನಕ್ಕೇನಾದರೂ ಹೋಗೋದಿದ್ದರೆ ಮೊದಲು ನೀವು ದೇವಸ್ಥಾನದ ಉಂಡಿಗೆ ಹಾಕಬಹುದು. ದೇವಸ್ಥಾನಕ್ಕೆ ನಾವು ಹೋಗ್ತಾ ಇಲ್ಲಕ್ಕ ಅಂತ ಹೇಳಿದ್ರೆ ಇದಕ್ಕೆ ಅಗತ್ಯ ಇರುವಂಥವರು ಎಷ್ಟೋ ಜನ ನಮ್ಮ ಮಧ್ಯೆ ಇರ್ತಾರೆ ಸ್ನೇಹಿತರೆ. ಅವ್ರಿಗೆ ಅದ್ರ ಜೊತೆ ನೀವು ಇನ್ನೇನೋ ಸೇರಿಸ್ಬಿಟ್ಟು ನೀವು ಊಟ ಕೊಡಬಹುದು, ಬಟ್ಟೆ ಕೊಡಬಹುದು, ಅಥವಾ ಇನ್ನಷ್ಟು ದುಡ್ಡು ಸೇರಿಸಿ ಕೊಡಬಹುದು. ಇದನ್ನು ನಾವು ದಾನ ಮಾಡಿದಾಗ ನಮಗೆ ಯಾವಾಗಲೂ ಅಷ್ಟೇ ಡಬಲ್ ಆಗುತ್ತೆ. ನಮ್ಮ ಕೈಯಲ್ಲಿರೋದನ್ನ ಇನ್ನೊಬ್ಬರ ಕೈಗೆ ಇಟ್ಟಾಗ ದೇವರು ಅದಕ್ಕೆ ಪ್ರತ್ಯಕ್ಷವಾಗಿರ್ತಾನೆ. ಯಾವಾಗಲೂ ನಮ್ಮ ಕಷ್ಟಕ್ಕೆ ಯಾವುದೋ ಒಂದು ರೂಪದಲ್ಲಿ ಆ ತಂದೆ ಸಹಾಯಕ್ಕೆ ಬರ್ತಾನೆ. ಇದನ್ನು ನೀವು ಎರಡು ರೀತಿಯಲ್ಲಿ ನಿಮ್ಮ ಚಾಯ್ಸ್, ಇದನ್ನು ಉಂಡಿಗಾದರೂ ಹಾಕಬಹುದು ಅಥವಾ ಬೇರೆ ಅಗತ್ಯ ಇರುವಂಥವರಿಗೆ ಇದನ್ನು ಕೊಡಬಹುದು ದಾನವಾಗಿ. ಈ ಥರ ನೀವು ಮಾಡಿದ್ರೆ ಇಪ್ಪತ್ತೊಂದು ದಿನ ಆದಮೇಲೆ ಅದರ ಬದಲಾವಣೆ ನೀವು ನೋಡಬಹುದು. ಮನುಷ್ಯನಿಗೆ ಕಷ್ಟಗಳು ಅನ್ನೋದು ಸಹಜ, ಆದರೆ ಅದನ್ನು ಮಾಡಿಕೊಳ್ಳುವಾಗ ನಮಗೆ ಒಂದು ನಂಬಿಕೆ ಇರಬೇಕು. ಈ ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಇದ್ದೀವಿ ಅನ್ ಅಂತ ಹೇಳುವಾಗ ಯಾವುದೇ ಒಂದು ಕಾರ್ಯಸಿದ್ಧಿಗೋಸ್ಕರ ಬೇಕಾಗಿರುವುದು ನಂಬಿಕೆ ಹಾಗೂ ತಾಳ್ಮೆ. ದೇವರ ಮೇಲೆ ನಾವು ಒಂದು ನಂಬಿಕೆ ಇಟ್ಟಿರ್ತೀವಿ ನೋಡಿ, ಅದು ಸ್ವಲ್ಪ ಆ ಕಡೆ ಈ ಕಡೆ ಆಗಬಹುದು, ಆದರೆ ನಮ್ಮ ಕಾರ್ಯ ಏನಿರುತ್ತೆ ಅದು ಸಿದ್ಧಿ ಆಗುತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.